ಹಲೋ ಫ್ರೆಂಡ್ಸ್, ನಮಸ್ಕಾರ. ರುಚಿ ರುಚಿಯಾದ ಬಾಯಲ್ಲಿ ನೀರೂರಿಸುವಂತಹ ಒಂದು ಸ್ಪೆಷಲ್ ನಿಂಬೆ ಉಪ್ಪಿನಕಾಯಿ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಮಲೆನಾಡು ಬ್ರಾಹ್ಮಣರ ಶೈಲಿಯ ಉಪ್ಪಿನಕಾಯಿ ರೆಸಿಪಿ ತುಂಬ ರುಚಿಯಾಗಿರುತ್ತೆ. ಹೇಗೆ ಮಾಡಬೇಕು ಅಂತ ಕಲಿಯೋದಕ್ಕೆ ನಿಮಗೂ ಕುತೂಹಲ ಇದೆ ಅಲ್ವಾ? ನೋಡೋಣ ಬನ್ನಿ. ಹಾಗಾದರೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ ಇವಾಗೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ ಹಾಗೂ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ರುಚಿಕರವಾಗಿರುವಂಥ ಈ ಸ್ಪೆಷಲ್ ಮಲೆನಾಡು ಬ್ರಾಹ್ಮಣರ ಶೈಲಿಯ ಉಪ್ಪಿನಕಾಯಿಯನ್ನು ಹೇಗೆ ಮಾಡೋದು ಅಂತ ಕಲಿಯೋಣವಾ. ಈಗ ನೋಡಿ, ಒಂದು ಪಾತ್ರೆಗೆ ನಾನು ಈ ರೀತಿ ನಿಂಬೆ ಹಣ್ಣಿನ ಸಿಪ್ಪೆಯನ್ನು ನಾನು ಏನು ಮಾಡಿದ್ದೆ ಅಂದರೆ, ಸ್ವಲ್ಪ ಹುಳಿನೆಲ್ಲ ತೆಗೆದುಬಿಟ್ಟು ಈ ರೀತಿ ಉಪ್ಪಿಗೆ ಹಾಕಿ ಇಟ್ಕೋತೀನಿ. ನೋಡಿ, ಇದನ್ನ ಹಾಗೆ ಬಿಸಾಡೋದಕ್ಕಿಂತ ಒಂದು ಒಳ್ಳೆ ರುಚಿಯಾದ ಉಪ್ಪಿನಕಾಯಿನ ಮಾಡೋದನ್ನು ಇವತ್ತು ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಹಾಕಿದ ನಂತರ ಆಲ್ರೆಡಿ ಉಪ್ಪನ್ನು ಬೇಕಾಗುವಷ್ಟು ನಾನು ಇದಕ್ಕೆ ಹಾಕಿಟ್ಟಿರೋದ್ರಿಂದ ಎಕ್ಸ್ಟ್ರಾ ಉಪ್ಪನ್ನು ಹಾಕ್ತಾಯಿಲ್ಲ. ಖಾರಕ್ಕೆ ಬೇಕಾಗುವಷ್ಟು ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಹೊತ್ತು ಮುಚ್ಚಿ ಇಡ್ತಾ ಇದ್ದೀನಿ. ಈಗ ಒಂದು ಬಾಣಲೆಗೆ 1.5 ಚಮಚ ಸಾಸಿವೆ ಕಾಳು ಹಾಕ್ತಾಯಿದ್ದೀನಿ. ನಂತರ 1.5 ಚಮಚ ಜೀರಿಗೆ ಹಾಕ್ತಾಯಿದ್ದೀನಿ. ನಂತರ ಕಾಳು ಮೆಣಸು ಹಾಕ್ತಾಯಿದ್ದೀನಿ. ಇದನ್ನು ಇವಾಗ ಒಂದು ಒಳ್ಳೆ ಘಮ ಬರೋವರೆಗೆ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೋಬೇಕು. ಸಾಸಿವೆ ಚಟಪಟ ಅನ್ನತ್ತೆ, ಅಲ್ಲಿವರೆಗೆ ಹುರ್ಕೊಂಬಿಡೋಣ.
ನೋಡಿ, ಸಾಸಿವೆ ಸಿಡಿಯೋದಕ್ಕೆ ಸ್ಟಾರ್ಟ್ ಆಯಿತು. ಇದನ್ನು ಸ್ಟವ್ನ ಆಫ್ ಮಾಡಿಬಿಟ್ಟಿದ್ದೀನಿ. ಇವಾಗ ನಾನು ಇದನ್ನು ಸ್ವಲ್ಪ ತಣ್ಣಗಾಗೋವರೆಗೆ ಹಾಗೆ ಬಿಟ್ಟುಬಿಟ್ಟು ಮಿಕ್ಸಿ ಜಾರಿಗೆ ಹಾಕಿ ಪೌಡರ್ ಮಾಡ್ಕೋತೀನಿ. ನೋಡಿ, ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗಿದೆ. ನೀವು ಈ ನಿಂಬೆ ಹಣ್ಣನ್ನು ಅಥವಾ ನಿಂಬೆ ಸಿಪ್ಪೆಯನ್ನು ಹೆಚ್ಕೊಂಡು ಉಪ್ಪು ಹಾಕ್ಕೋಬೇಕಿದ್ರೆ ಉಪ್ಪನ್ನು ಚೆನ್ನಾಗಿ ಹುರಿದು, ಅಂದರೆ ಸ್ವಲ್ಪ ಬಿಸಿ ಆಗೋವರೆಗೆ ಹುರಿದು ಚೆನ್ನಾಗಿ ಹಾಕ್ಕೋಬೋದು. ನಂತರ ನಾನಿಲ್ಲಿ ಇದಕ್ಕೆ ಪುಡಿ ಮಾಡಿ ಇಟ್ಕೊಂಡಿರೋ ಮಸಾಲಾನ ಹಾಕ್ತಾಯಿದ್ದೀನಿ. ಅಂದರೆ ತುಂಬ ಮಸಾಲ ಬೇಡ ಇದಕ್ಕೆ, ಒಂದು ಘಮಕ್ಕೆ ಅನ್ನೋ ಲೆವೆಲ್ಗೆ ಹಾಕಿದರೆ ಸಾಕಾಗತ್ತೆ. ಈಗ ನಾನು ಎಣ್ಣೆ, ನಾನಿಲ್ಲಿ ಕೊಬ್ಬರಿ ಎಣ್ಣೆನ ಬಳಸ್ತಾ ಇದ್ದೀನಿ, ಯಾಕೆ ತುಂಬ ದಿನ ಇಡೋದಿಲ್ಲ ಇದನ್ನು, ಆದಷ್ಟು ಬೇಗ ಖಾಲಿ ಮಾಡ್ಕೋಬೇಕು. ಮತ್ತು ಒಂದು 2-3 ಚಿಟಿಕೆ ಆಗುವಷ್ಟು ಇಂಗು ಹಾಕಿಬಿಟ್ಟು ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ಇದನ್ನು ಒಂದು ಬಾಟಲ್ಗೆ ಹಾಕಿಟ್ಕೊಂಡ್ರೆ ರುಚಿ ರುಚಿಯಾಗಿರುವಂತಹ ಉಪ್ಪಿನಕಾಯಿ, ನಿಂಬೆಹಣ್ಣಿನ ಉಪ್ಪಿನಕಾಯಿ ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ಇವಾಗ ರುಚಿ ರುಚಿಯಾಗಿರೋ ನಿಂಬೆ ಉಪ್ಪಿನಕಾಯಿ ಮೊಸರನ್ನದ ಜೊತೆ ಸವಿಯಲು ರೆಡಿಯಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗಾಗಿತ್ತು ಅಂತ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಮತ್ತು ಇದಕ್ಕೆ ತುಂಬ ಸಮಯ ಏನೂ ಬೇಡ, ಉಪ್ಪಿಗೆ ಹಾಕ್ಕೊಂಡ್ಬಿಟ್ರೆ ಒಂದು ದಿವಸ ಹೆಚ್ಚು ಉಪ್ಪಿಗೆ ಹಾಕ್ಕೊಂಡ್ರೆ ಮಾರನೇ ದಿನವೇ ಸಹ ಮಾಡ್ಬೋದು. ತುಂಬ ದಿನಗಟ್ಟಲೆ ಇಡಬೇಕು, ವಾರಗಟ್ಟಲೆ ಇಡಬೇಕು ಅನ್ನೋದೆಲ್ಲ ಇಲ್ಲ. ಒಂದು ದಿನ ಅಥವಾ ಒಂದು ಹಾಫ್ ಡೇ ಇಟ್ಟರೂ ಸಾಕಾಗತ್ತೆ. ಒಂದೇ ದಿನದಲ್ಲಿ ಪಟ್ ಅಂತ ನಿಂಬೆ ಉಪ್ಪಿನಕಾಯಿನ ರೆಡಿ ಮಾಡ್ಕೋಬೋದು. ನೀವೊಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿ, ಹೇಗಾಗಿತ್ತು ಅಂತ ತಿಳಿಸಿ ಅಂತ ಮತ್ತೊಮ್ಮೆ ಕೇಳ್ತಾ ಇದ್ದೀನಿ.
ಮಲೆನಾಡು ಶೈಲಿಯ ಕ್ವಿಕ್ ನಿಂಬೆ ಉಪ್ಪಿನಕಾಯಿ ನೀವು ಮಾಡಿ ಸವಿರಿ, ಆಯಿತಾ? ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye. Thank you for watching, friends.